ಅಂತ ಅವಶ್ಯಕತೆ ಏನಿತ್ತು?
ಭಿಕ್ಷೆ ಬೇಡ್ತಿರ್ಲಿಲ್ಲ ನಾನು, ಯಾವಾಗಲೂ ಮಾಡ್ತಿದ್ವಲ್ಲ ಹಂಗ ತಿಳ್ಕೊಂಡು ಸುಮಾರು ಸತಿ ಬಂದು ಹೋಯ್ತು ನಾವು ಅಲ್ಲಿ.
ಸುಮಾರು ಸತಿ ಇಲ್ಲಿ ಬಂದು ಹೋಗಿದ್ದೀಯ.
ಇಲ್ಲೇ ಬಂದು ಹೋಯ್ತು ನಾನು ಸುಮಾರು ಸತಿ ಬಂದು.
ಒಂದ್ಸರಿ ಮಾತ್ರ ಉಡುಪಿಯಿಂದ ಸ್ವೀಟ್ ತಂದಿನಿ ಅಂತ ತಂದಿದ್ದೆ ಮೇಡಮ್.
ಸ್ವೀಟು.
ಮನೆಯ ಸಂಜೆ ಎಂತ ಸ್ವೀಟ್ ಅಂಗಡಿ ತಂದಿಯಾ ಅಂದೆ ನಾನು ನಮ್ಮ ಮನೆಯಲ್ಲಿ.
ಉಡುಪಿ ಕೃಷ್ಣ ಮಠದಲ್ಲಿ ಲಾಡು
ನಾನು ಬೆಳಿಗ್ಗೆ 6 ಗಂಟೆ ಬಿಟ್ಟರೆ 9 ಗಂಟೆ ಮನೆಗೆ ಹೋಗ್ತೀವಿ ಮೇಡಮ್. ಅಂತವ್ರಿಗೆ ಮನೇಲಿ ಏನೋ ಗೊತ್ತಾಗಲ್ಲ. ಮನೆ ಒಂಥರ, ನಮ್ದು ಅಂಗಡಿ ಒಂಥರ ಇದೆ.
ಹಾ.
9 ಗಂಟೆ ಮನೆಗೆ ಹೋದಾಗ ಟೇಬಲ್ ಮೇಲೆ ಇಟ್ಟಿತ್ತು. ಏ ಎಂತ ಸ್ವೀಟ್ ಚಂದ್ರಪ್ಪ ತಂದಲ್ಲಿ ಅವ್ರು ಹೇಳಿದ್ರು. ಅವ್ರು ಎಂತ ಅಂತ, ಉಡುಪಿ ಮಠಕ್ಕೆ ಹೋಯ್ತೆ, ಅಲ್ಲಿಂದ ತಗೊಂಡ್ಬಂದೆ. ಇನ್ನೇನು ಹೋಗ್ತಿರ್ತಾರೆ ನೀವು, ಇನ್ನೇನು ಹೊರನಾಡು ಅನುಕೂಲ ಇದೆ, ಅಲ್ಲಿ ಇಲ್ಲಿ ಹೋಗ್ತಿರ್ತಾರೆ, ತಂದ ಬಿಡು ಅಂತ ನಾವು ಒಂಚೂರು ಬಾಯಿಗೆ ಹಾಕಿ
ನಮ್ಮ
ಖುಷಿ ಆಯ್ತು.
ಹೋಗ್ತಾರೆ.
ಅನ್ನಪೂರ್ಣೇಶ್ವರಿ ಮಠದಲ್ಲೂ ಸಹ ಈ ಟೈಪ್ ಆಗಿರಲಿಲ್ಲ ನನಗೆ. ಇದೊಂದು ಹಿಂಗ ಆಯ್ತು ನನಗೆ. ಅಲ್ಲಿ ನಾನು ಬಹಳ ಹುಷಾರಿದ್ದೆ.
ಹಾ, ಹುಷಾರೇನೆ, ಗೊತ್ತಾಯ್ತು.
ಹುಷಾರಿ ಬಹಳ.
ಹುಷಾರನ್ನೇ ಸರಿ ಚಂದ್ರಪ್ಪ, ಭಿಕ್ಷೆ ಬೇಡ ಅಂತ ಏನಿತ್ತು ನಿಮಗೆ?
ಭಿಕ್ಷೆ ಬೇಡದಿಲ್ಲ ಕಾರಣ ಅಲ್ಲಿ ಗುರುವಿನ ಧ್ಯಾನ ಅಂತೇಳಿ ಮಾಡ್ತಾ ಬಿಟ್ಟಿದ್ದಲ್ಲ.
ಎಲ್ಲಿ?
ನಾನು ಕನಕದಾಸರು ಮಾಡ್ತಂತ ಈ ಕೃಷ್ಣ ಮಠ,
ಎಲ್ಲಿ? ಅದೇ ಕೃಷ್ಣ ಮಠದಲ್ಲಿ ಎಲ್ಲಿ?
ಕನಕದಾಶ್ರಮ ಕಿಂಡಿ ಐತಲ್ಲ ಕನಕ.
ಹಾ, ಕನಕನ ಕಿಂಡಿಯಲ್ಲಿ ಅದರದ್ದೇ ಆದಂತ ಒಂದು ಸ್ಥಾನಮಾನ ಇದೆ ಉಡುಪಿಯಲ್ಲಿ.
ಹೌದು, ಅದು ನನಗೆ ಗೊತ್ತಿಲ್ಲ.
ನಾವು ಉಡುಪಿಯಲ್ಲೇ ಹುಟ್ಟಿ ಬೆಳೆದು ಇಲ್ಲೇ ಸೇವೆ ಮಾಡದೆ ಇದ್ದವರು. ಬಾರ್ನ್ ಅಪ್ ಬಾಟ್ ಆಫ್ ಎಲ್ಲ ನಾವು ಇಲ್ಲೇ ಸೇವೆ ಮಾಡ್ಕೊಂಡಿದ್ದವರು, ಈಗದಿಂದಲ್ಲ.
ಹೌದು ಹೌದು.
ಭಜನೆ ಮಾಡ್ಲಿಕ್ಕೆ ಭಜನಾ ಮಂಟಪ ಅಂತೇಳಿ ಇದೆ.
ಇದೆ ಇದೆ, ನೋಡಿದೆ, ಹಿಂದ್ಗಡೆ ಇದೆ ನೋಡಿದೆ.
ಹಾ ಹಾ, ನೋಡಿದ್ದೀರಿ. ಆದ್ರೆ ನೀವ್ ಎಲ್ಲಿದ್ರಿ?
ನಾವು ಅಲ್ಲೇ ಇದ್ವಿ ಸರ್, ನಮ್ಮನ್ನ ಯಾರು ಕರಿತಿರ್ಲಿಲ್ವಲ್ಲ, ಹಂಗೆ ನಾವು ಅಲ್ಲೇ ಮಾಡ್ತಿದ್ವು.
ಹಾ
ಸುಮಾರು ಸತಿ ಬಂದು ಹೋಗಿ ಹೋಗಿದ್ವಿ.
ಹಾ, ಬಂದೋಗಿದ್ರಿ ಬಂದೋಗಿದ್ರಿ.
ಹೌದು, ಬಂದು ಹೋಗಿದ್ವಿ.
ಎಷ್ಟನೇ ತಾರೀಕು ಇಲ್ಲಿ ಉಡುಪಿ ಬಂದಿದ್ದು?
ಎಲ್ಲಿಗೆ?
ಸತ್ಯ ಹೇಳ್ಬೇಕು, ಎಷ್ಟನೇ ತಾರೀಕು ಉಡುಪಿ ಬಂದಿದ್ದು?
ಎಷ್ಟನೇ ತಾರೀಕು ಅಂತಂದ್ರೆ ತಾರೀಕು ಸರ್ ಡೇಟು.
ಅಲ್ಲಿ ನಿಮ್ಮ ಅಣ್ಣನ ಮಗಳ ಮದುವೆ ಹೋಗಿ ಬಂದ್ರ?
ಹೌದು.
ಯಾವಾಗ ಈಚೆ ಬಂದ್ರಿ?
ನಮ್ಮ ಅಣ್ಣನ ಮಗನ ಮದುವೆ, ಮಗಳದು.
ಆಕ್ಚುಲಿ ಇದು ನನ್ಗೆ ಬೇಡದೇ ಇರೋ ವಿಷಯ.
ಅಂತ ಹೇಳಿದ್ರು ಮೊನ್ನೆ, ಕಲಿಸ್ಬೇಕು, ಇಂಜಿನಿಯರ್ ಓದ್ತಿದ್ದಾರೆ.
ಮಗಳದು. ಹಾ, ನಮ್ಮ ಕಿರಿಯರ್ ಮಗ,
ಹಾ,
ಯಾರು
ಕಿರಿಯರಿದಾರ ಅವ್ರು.
ದೊಡ್ಡ ಮಗ ಅಂತ ಹೇಳಿದ್ರು?
ಯಾರು?
ಅಲ್ಲ ಅಲ್ಲ, ಅಮ್ಮನ ಮಗ
ತಮ್ಮನ ಮಗ, ಇನ್ನೊಬ್ಬ ತಮ್ಮ
ಹಾ
ದೊಡ್ಡವರನ್ನೇ ತಪ್ಪು ಮಾತಾಡಬಾರ್ದು.
ಅವನು ಯುವರ್ಸ್ ಇಂಜಿನಿಯರಿಂಗ್ ಸೇರ್ಕೊಂಡ ನಮ್ಮ.
ಯಾರು ಇವರು ಓದ್ತಿದ್ರು?
ಹೆಂಗಿರ್ಲಿ ಇಲ್ಲ ಇಲ್ಲ.
ಎಲ್ಲ ಸಪೋರ್ಟ್.
ಸ್ಟಾರ್ಟಿಂಗ್ ಇಲ್ಲಿ ನೋಡಿ, ಸ್ಟಾರ್ಟಿಂಗ್ ನಾನು ಇವರನ್ನ ಮೀಟ್ ಆದಾಗ ಇವ್ರು ಒಳ್ಳೆ ಮನುಷ್ಯನೇ, ಒಳ್ಳೆ ಹಾಡು ಹೇಳುವ ದೇವರ ಭಕ್ತ. ಇವರ ಒಂದು ಕಂಠದಲ್ಲಿ ದೇವ್ರ ಸತ್ಯವಾಗಿ ನಾನು ಹೇಳೋದಾದ್ರೆ ಬಸವಣ್ಣ ಇದ್ದೇ ಇದ್ದಾನೆ.
ಅಲ್ಲ, ದೇವ್ರ ಬಗ್ಗೆ ಅಷ್ಟು ನಂಬಿಕೆ ಇದೆ ಸರ್ ಅದು.
ಖಂಡಿತ ಇದ್ದಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅದ್ಭುತವಾದ ವ್ಯಕ್ತಿ, ನಾವೇನು ನೆಗೆಟಿವ್ ಹೇಳಲ್ಲ. ನಾನು ಒಂದೇ ಹೇಳುದು, ಅವ್ರು ಎಲ್ಲಿದ್ದಾರೆ, ಹಿಂದೆ ಹೇಗಿದ್ದಾರೆ ಅದು ನಮ್ಗೆ ಬೇಡ.
ಅದೇ.
ನಾಳೆದೇನು ಅವ್ರು ಅದು ಹೇಳಿ, ಮುಂದಿದ್ದು ಮುಂದಿದ್ದು ಹೇಳಿ.
ಮುಂದಿಂದು, ಹೌದು, ಅದು
ಇನ್ನು ಬರಲ್ಲ ಬಿಡಿ.
ಅಲ್ಲ, ಅದು ಬಿಟ್ಟಾಕಿ. ಈಗ ಮೊನ್ನೆ ಏನೋ ಸ್ವಲ್ಪ ನೀವು ರ್ಯಾಶ್ ಹೇಳಿದ್ರೆ ಅದೆಲ್ಲ ಬಿಟ್ಟಾಕಿ. ನೀವು ಹೇಳಿದ್ ಯಾವ್ದು ನಾ ತಲೆಗೆ ಇಟ್ಕೊಳ್ಳಲ್ಲ ಚಂದ್ರಬಣ್ಣ.
ಇಲ್ಲ.
ನಮ್ಗೆ ಎಂತ ಹೇಳಿದ್ರೆ ಕೇಳಿ.
ಅಲ್ಲ.
ಹೇಳಿ ಹೇಳಿ ಗೊತ್ತಾಗ್ತದೆ.
ನಾನು ಅದನ್ನೆಲ್ಲ ಬಿಡ್ತೇನೆ.
ನಾವು ನಾವು ಬೇಜಾರಾಗಿ ನಾವು
ನಮಗೂ ಬೇಜಾರಾಗುತ್ತೆ, ಯಾಕೆ ಗೊತ್ತಾ?
ಬೇಜಾರಾಗುತ್ತೆ ನಮಗೆ, ಅದಕ್ಕೆ ನಮಗೆ ಬೇಜಾರಾಗುತ್ತೆ. ಇನ್ನು ಮುಂದೆ ಬೇಡ, ಒಂದ್ಸರಿ ಬಿತ್ತೀವಲ್ಲ ಬಿಡಿ.
ಸರಿ.
ಹಾ, ಬೇಡ.
ಒಂದೇ ಚಂದ್ರಪ್ಪ, ಇಲ್ಲಿಗೆ ಬರಲ್ಲ, ಈಗ ಗೊತ್ತಾಗಿತ್ತು.
ಹಾ, ಇಲ್ಲಿ ಬರಲ್ಲ, ಉಡುಪಿ ಬರಲ್ಲ.
ನಾಳೆ ದಿನ ದಿನ ಹೋಗೋಣ, ಎಲ್ಲೆಲ್ಲಾರು ಹೋದ್ರೆ ನಾವೆಲ್ಲಿ ನಾವು ನೋಡ್ತೀವಿ, ನಾವು ಇರ್ತೀವಿ, ಅಲ್ಲಿ ನಾವು ಆಟಾಡ್ತಾ
ಹೊರನಾಡು ಹೋಗ್ತೀರಾ?
ಅಲ್ವಾ ಮೇಡಮ್?
ಹೊರನಾಡು ಹೋಗ್ತೀರಿ?
ಹೊರನಾಡಿ ನಮ್ಮ ಸಂಘ ಬ್ಯಾಚ್ ಅಂತ ಹೊರಡ್ಲೇಬೇಕಾಗ್ತದೆ.
ಸಂಘ.
ಜನ ಐತಲ್ಲ, ನಮ್ ಗ್ಯಾಂಗ್ ಬಂದಾಗ
ನಿಮ್ದು ಯಾವ ಗ್ಯಾಂಗ್ ಅದು?
ನಮ್ದು ಹ್ಯಾಂಡಿಕ್ಯಾಪ್ ಗ್ಯಾಂಗ್, SRMB Ramana Maharshi gang ಐತಲ್ಲ.
ಹಾ, ಹಾಡು ಹೇಳುದ ಏನು?
ಹಾಡು ಹೇಳೋದು ಪ್ಲಸ್ ಬಡಿಯೋದು, ತಾಳ ಹಾಕೋದು ಮತ್ತೆ ಇರ್ತದೆ ನಮ್ಮ ರಮಣ.
ಮತ್ತೆ ಬೇರೆ?
ಬೇರೆ ಏನೇ ಇದ್ದ ಸೆಂಟಿಮೆಂಟ್ಸ್ಗಳು ಅವ್ರು ಏನ್ ಮಾಡ್ಕೊಂಡಿರ್ತಾರ, ಅವಾಗ ಕರ್ದಾಗ ಹೋಗ್ಲೇಬೇಕಾಗ್ತದೆ. ಅವ್ರ ಸಂಘ ಕರ್ದಾಗ ರಮಣ ಮಹರ್ಷಿ SRMB Bengaluru JP ಜನ, JP ಜನ ದೊಡ್ಡ ಪ್ಲೇಸ್.
ಅಲ್ಲಿದ್ದು ಫೋನ್ ನಂಬರ್ ಏನಿದೆಯಾ?
ಪ್ರೋಗ್ರಾಮ್ ಇರ್ತಾವ ನಮ್ಗೆ ಯಾವ.
ಅಲ್ಲ, ಫೋನ್ ನಂಬರ್ ಏನಿದೆಯಾ?
ಎಲ್ಲಿ?
ಅಲ್ಲಿದ್ದು.
ಫೋನ್ ನಂಬರ್ ತಂದಿಲ್ಲ ನಾನು.
ತಂದಿಲ್ಲ. ಮತ್ತೆ ಹೇಗೆ ಇದ್ ಮಾಡ್ತೀರಾ?
ಅವ್ರು ಏನಾರ ಕನ್ವರ್ಟ್ ಇದ್ದಾಗ ಅವರೇ ನಮಗೆ
ಕಾಂಟ್ಯಾಕ್ಟ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ.
ಕಾಂಟ್ಯಾಕ್ಟ್ ಮಾಡ್ತಾರೆ, ನಮ್ಗೆ ವಿಚಾರ ತಿಳಿಸ್ತಾರೆ, ವಿಚಾರ ತಿಳಿಸಾಗ ಹೋಗ್ಬೇಕು.
ಒಂದ್ ಹೇಳ್ತೇನೆ, ನೀವು ಬೇಜಾರ್ ಮಾಡ್ಲಿಕ್ಕಿಲ್ಲ.
ಇಲ್ಲ.
ಹಾ?
ಇಲ್ಲ.
ನೀವು ಯಾವ್ದೋ ಒಂದು ಬೇರೆ ಇದ್ರಲ್ಲಿ ಇದ್ದೀರಿ. ನಗು ನೋಡಿ, ನಿಮ್ಮ ನಗು ಹೇಳುತ್ತೆ ಯಾವ್ದು ಅಂತೇಳಿ.
ಬೇರೆ ಏನ ನೀವೇನ್ ಹೇಳ್ಬೇಕಂತ ನನಗೆ ಗೊತ್ತಿಲ್ಲ. ನನಗೆ ಆ ಕೃಷ್ಣ ಪರಮಾತ್ಮನ ಬೇರೆ ಯಾರು ಇಲ್ಲ ನನಗೆ.
ನೀವು ದೇವರ ಆಣೆ ಎಲ್ಲ ಹಾಕ್ಲಿಕ್ಕೆ ಹೋಗ್ಬೇಡಿ.
ಹೌದು, ಇಲ್ಲ ಇಲ್ಲ, ಬೇರೆ.
ಮಾಡಿ ತಪ್ಪಾದ್ರೆ ಹೌದಂತೇಳಿ ಎಲ್ಲ ಬಿಟ್ಟು ಬಿಡೋದು. ನನ್ಗೆ ನೀವು ಹೊಡೆದ್ರು ನಂಗೆ ಬೇಜಾರಿಲ್ಲ.
ಎತ್ತ ನಾವೇ.
ಯಾಕಂದ್ರೆ ಸೇವೆ ಅಂದ್ರೆ ಹಾಗೆ ತಾಳ್ಮೆ, ಸೇವೆ ಅಂದ್ರೆ ತಾಳ್ಮೆ.
ಬೇರೆ ಏನ್ ಎದ್ದು ಬಾಯಿ ಬಿಟ್ಟು ಹೇಳಿ.
ನೋಡಿ, ನಾನೊಂದು ಹೇಳ್ತೇನೆ, ನಿಮ್ಮ ಕಂಠದಲ್ಲಿ ಕೃಷ್ಣ ಇದ್ದಾನೆ, ಬಸವಣ್ಣ ಇದ್ದಾರೆ. ನಿಮ್ಮ ಕಂಠದಿಂದ ದೇವ್ರು ನಿಮ್ಗೆ ಖಂಡಿತ ಬರ್ತಾನೆ, ನಿಮ್ಮ ಎದುರುಗಡೆ ಬರ್ತಾನೆ. ನಿಮ್ ಕಾಣಲ್ಲ ಒಂದು ಬಿಟ್ರೆ ನಿಮ್ಮ ಎದುರು ಬರ್ತಾನೆ. ಅದೇ ನಾವು ಹಾಡು ಹೇಳಿದ್ರೆ ನಮ್ಮ ಎದುರು ಬರಲ್ಲ, ಯಾಕಂದ್ರೆ ನಮ್ಗೆ ಕಣ್ಣಿದೆ, ನಮ್ ಕಣ್ಣಿದೆ, ನಮ್ಮ ಎದುರು ದೇವ್ರು ಬರಲ್ಲ. ನೀವು ಹಾಡು ಹೇಳ್ತೀರಿ, ನಿಮ್ಮ ಈ ಕಂಠಕ್ಕೆ ದೇವ್ರು ಬಂದೇ ಬರ್ತಾನೆ. ದೇವ್ರು ಸತ್ಯವಾಗಿ ಹಿಂದೆ ಮಾಡಿದ್ದ ಆ ತಪ್ಪನ್ನೆಲ್ಲ ಬಿಟ್ಬಿಡಿ, ನಾನು ಅದು ಯಾವ್ದು ಹೇಳಲ್ಲ.
ಓಕೆ ಓಕೆ, ಆ ಮಾತು ಸತ್ಯ.
ಗೊತ್ತಾಯ್ತಾ? ದೇವ್ರ ಸತ್ಯವಾಗ್ಲೂ ನಾನು ಹೇಳ್ತಾ ಇದ್ದೇನೆ.
ಸತ್ಯ.
ಹಿಂದೆ ಏನೆಲ್ಲ ಮಾಡಿದ್ರಿ ಅದೆಲ್ಲ ಬಿಟ್ಟಾಕಿ, ನಾನು ಅದು ಯಾವ್ದು ಕೇಳಲ್ಲ.
ಮನುಷ್ಯನ ದೊಡ್ಡ ಗುಣ ಅಂದ್ರೆ ಮಾಡಿದ ತಪ್ಪನ್ನ ತಿದ್ಕೊಳ್ಳುವಂಥದ್ದು.
ಸರಿ.
ಕೃಷ್ಣ ಪರಮಾತ್ಮ ಹೇಳ್ತಾನೆ, ಏನ್ ಹೇಳಿ? ಒಮ್ಮೆ ಮಾಡಿದ ತಪ್ಪನ್ನ ಇನ್ನೊಮ್ಮೆ ಮಾಡಬಾರ್ದು, ಬೇರೆ ತಪ್ಪನ್ನ ಮಾಡ್ಬೇಕು.
ಬೇರೆದ್ದು ಮಾಡಬಾರ್ದು.
ಬೇರೆನೂ ಮಾಡಬಾರ್ದಾ? <laughs> ಇರ್ಲಿ, ಈಗ ನಾನು ಹೇಳುದು ನೀವು ಅಣ್ಣನ ಜೊತೆ ಹೋಗ್ತೀರಾ ಇಲ್ಲ ಏನು ಮಾಡ್ತೀರಾ ಅಂತ ನೀವು ಹೇಳಿ. ಅಣ್ಣನು ಕೇಳ್ತಾರೆ ಈಗ ನಿಮ್ಗೆ.
ಹೌದಾ? ಅದೇ.
ನಾನು ನಿಮ್ಗೆಲ್ಲ ಹೇಳ್ತೀನಿ,
ಮನೆಗೆ ಬಂದಾಗ ಒಂದೇ ಸರಿ ನೋಡೋದು.
ಮಾಡ್ತಾರೆ.
ಎಲ್ಲ ಹೇಳ್ತೀನಿ ಸರ.
ಯಾವ ಸ್ವೀಟ್ ತಗೊಂಬಂದ ಸ್ವೀಟ್ ಟೇಬಲ್ ಮೇಲೆ ಇತ್ತಲ್ಲ, ಅವತ್ತು ಕೇಳಿದ್ದೆ ನಾನು, ಅವಾಗ ಗೊತ್ತಾಯ್ತು ನನಗೆ.
ಅಲ್ಲ ಸರ, ಸಾಧಾರಣ ವರ್ಷಕ್ಕೆ ನಾಲ್ಕೈದು ಸಾರಿ ಬಂದು ಹೋಗು ಕೇಳಿ ಅಲ್ವಾ?
ಹ್ಮ್.
ಹಾ, ನಾಲ್ಕೈದು ಸಾರಿ, ವರ್ಷಕ್ಕೆ ನಾಲ್ಕೈದು ಸಾರಿ ಬಂದ್ರೆ ಒಂದು 10-15 ದಿನ ಇಲ್ಲೇ.
ಬರ್ತಾ ಇರ್ತಾರೆ.
ಇಲ್ಲ, 10-15 ಇಲ್ಲ ಸರ್, 3 ದಿವಸ 4 ದಿವಸ ಬಂದ್ಬಿಡೋದು.
ಹಾ ಹಾ ಹಾ
ಒಟ್ಟು 15 ಸ್ವೀಟ್ ತಗೊಂಡಿಲ್ಲ.
ಹಾ, ಹೋಗ್ತಾರೆ, ಬರ್ತಾರೆ.
3 ದಿವಸ 4 ದಿವಸ ನಾವಿನ್ನೆಲ್ಲ ಎಲ್ಲೆಲ್ಲ ಹೋಗಿರ್ತೇವೆ ಅಂತ.
ಹಾಗಾದ್ರೆ 23 ಆಗಲ್ಲ ಬಂದ್ರೆ 29ಕ್ಕೆ ನಮ್ಗೆ ಸಿಕ್ಕಿದ್ದವು.
13 ಮ್ಯಾರೇಜ್ ಆಯ್ತು. ಅಂದ್ರೆ ಗುರುವಾರ ಟು ಗುರುವಾರ 8 9 ದಿವಸ ಸೇರ್ತೀವಿ. 13 9 21.
ಒಂದು ಟಿಕೆಟ್ ಸಿಕ್ಕಿತ್ತು 22ರದ್ದು.
22ಕ್ಕೆ ಕರೆಕ್ಟ್ ಆಗ್ಬಿಟ್ರಲ್ಲ.
ಹಾ, 22ರದ್ದು ಟಿಕೆಟ್ ಒಂದು ಸಿಕ್ಕಿತ್ತು.
21 22 22ಕ್ಕೆ ಮನೆಗೆ ಬಂದ. ನಾನು ಕಣ್ಣಾರೆ ನೋಡಿ ಜಾಸ್ತಿ ಯಾಕೆ ಬಂದ. ನಮ್ಮದು ಗೌರ್ಮೆಂಟ್ ಬಸ್ ಬರ್ತದೆ ನಮ್ಮನೆ. ಅವ್ನು ಎಲ್ಲಿ ಇಲ್ಲ, ಅಲ್ಲಿ ಬಸ್ ಓಡಾಕ್ ಬರುತ್ತೆ.
ನಿಮ್ಮ ಎದುರೇ ಹತ್ತಿದ್ರು.
ನಮ್ದು ಚೂರು ದೂರ ಮನೆ. ನಮ್ಮ ಮನೆ ಮುಂದೆ ನನ್ನ ಅಂಗಡಿ ಮುಂದೆ ಹೋದ. ನಾನು ಯಾರು ನಮ್ಮ ಹುಡುಗನ ಒಬ್ಬನು ಎಲ್ಲಿಗೆ ಹೋಗ್ತಾನೆ ನೋಡೋಣ ಒಂದೇ. ನಮ್ಮ ಹುಡುಗ ಒಬ್ಬ ಗೊತ್ತಿರಲ್ಲಿ ಬಸ್ ಹತ್ತಿದ ಕಾರಣ ಅಂತ ಗೌರ್ಮೆಂಟ್ ಬಸ್ ಹತ್ತಿದ ಅಲ್ಲಿ ನಮ್ಮೂರಲ್ಲಿ.
ಬಿಡಿ.
ದೇವಾಲಯ ಅಲ್ಲೇ ನಿನ್ನ ಭಕ್ತರು ಇಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ನೆನೆವರು ಅಲ್ಲೇ ದೇವಾಲಯ. ಮುಂದೆ ನಡೆವ ಫಲಗಳೇ ಇದು ಪರಮ ಪಾವನ. ಮುಂದೆ ನಡೆವ ಫಲಗಳೇ.